ನೋಡಲ್ಲ ನೋಡಕ್ಕಾಗಲ್ಲ ಸೊ ಏನ್ ದೂರ ಆಗಿರೋ ವಿಚಾರಗಳು ಇಲ್ವೇ ಇಲ್ಲ ಸರ್ ಅದು ಅದೇ ಒಂದು ಒಂದು ಮಧ್ಯಲ್ಲಿ ಒಂದ್ ಒಂದ್ ತಿಂಗಳು ಒಂದೂವರೆ ತಿಂಗಳು ಸ್ವಲ್ಪ ಏನೋ ಮಾತಾಗಿದಾಗ ಮಾತು ಮಾತಾಡಿರಲ್ಲ ಅಷ್ಟೇ ಬಟ್ ಟಚ್ ಅಲ್ಲಿ ಇದ್ದೇ ಇರ್ತೀವಿ ಮಾತಾಡೋದಾಗ್ಲಿ ನಮ್ಮ ಅತ್ತಿಗೆ ಜೊತೆ ಮಾತಾಡೋದು ಇದ್ದೇ ಅದು ಸಿರುವ ಪ್ರಚಾರದಲ್ಲಿ ಸರ್ ಸಾಥ್ ಕಾಣಿಸ್ಕೋಬಹುದ್ ಕೊಟ್ಟರೆ ತುಂಬಾ ಖುಷಿ ಪಡ್ತೀನಿ ಗೊತ್ತಿಲ್ಲ ನಾನೇನ್ ಮಾತಾಡಿಲ್ಲ ಇದ್ರ ಬಗ್ಗೆ ಯಾಕಂದ್ರೆ ಬೇರೆ ಬೇರೆ ಟೆನ್ಷನ್ ಇದ್ದಿದ್ರಿಂದ ನಾನು ಆದ್ರೆ ಇದ್ರ ಬಗ್ಗೆ ಏನು ಮಾತಾಡಿಲ್ಲ ಸೊ ಗೊತ್ತಿಲ್ಲ ಮುಂದಕ್ಕೆ ಕೇಳ್ಬೋದೇನೋ ನಾನು ಅವರು ಅಂದ್ಬಿಟ್ಟು ಮಾಡ್ಬೋದೇನೋ ಗೊತ್ತಿಲ್ಲ ಏನ್ ಬೇಕಾದ ಈಗ ಹೇಗಿದೆ ಸರ್ ಅವರು ಬೆನ್ನು ನೋವು ಇದೆ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರೆ ಮೇನ್ ಉದ್ದೇಶ ಮೈಸೂರು ಏನು ಅಂದ್ರೆ ಅಜಯ್ ಗಿಡ ಡಾಕ್ಟರ್ ದರ್ಶನ್ಗೆ ಎರಡ್ ಕೈ ಆಪರೇಷನ್ ಅವರೇ ಮಾಡಿತ್ತು ಇದು ಆಕ್ಸಿಡೆಂಟ್ ಆದಾಗ ಶೂಟಿಂಗ್ ಟೈಮಲ್ಲಿ ಬಿದ್ದಾಗ ಸೊ ಅವ್ರ ಮೇಲೆನೆ ದರ್ಶನ್ ಅವ್ರ ಅಂದ್ರೆ ಅವ್ರ ಒಂಥರ ಫ್ಯಾಮಿಲಿ ಡಾಕ್ಟರ್ ದರ್ಶನ್ ಫುಲ್ ತಲೆಯಿಂದ ಕಾಲವರೆಗೂ ಏನೇನ್ ಪ್ರಾಬ್ಲಮ್ಸ್ ಇದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು ಸೊ ತ್ರೂನೇ ಇದು ಮೊನ್ನೆ ಎಲ್ಲ ತಿಂದ ಹೋದಾಗೆಲ್ಲಾನು ಕಂಪ್ಲೀಟ್ ಟೆಸ್ಟಿಂಗ್ ಇನ್ನೊಂದ್ಸತಿ ಮಾಡಿದ್ದಾರೆ ಸೊ ಅವ್ರು ತಗೋತಾರೆ ಡೆಷನ್ ಏನೇನ್ ಮಾಡ್ಬೇಕು ಮತ್ತೆ ಈಗ ಡೈಲಿ ಫಿಸಿಯೋಥೆರಪಿ ನಡೀತಾ ಇದೆ ತುಂಬಾ ನೋವಿದೆ ಅವ್ರಿಗೆ ನಡೆಯ ಕಂಪ್ಲೀಟ್ ನಾರ್ಮಲ್ ಆಗಿ ನಡೆಯೋತ್ರ ಆಗೋರ್ಗು ಟ್ರೀಟ್ಮೆಂಟ್ ನಡೀಬೇಕು ಆ ಟೈಮಲ್ಲಿ ನೀವು ಒಂದ್ ಕಡೆ ಸಿನಿಮಾ ಕಂಪ್ಲೀಟ್ ಮಾಡೋದಿತ್ತು ಮತ್ತೊಂದ್ ಕಡೆ ನಾನು ನಿಭಾಯಿಸಬೇಕಿತ್ತು ಅದನ್ನೆಲ್ಲ ಹೇಗೆ ನಿಭಾಯಿಸಿದ್ರಿ ಅಂತ ಲಕ್ಕಿಲಿ ಶೂಟಿಂಗ್ ಮುಗಿದೋಗಿತ್ತು ನನಗೆ ಇನ್ಸಿಡೆಂಟ್ ನಡೆಯೋ ಟೈಮಲ್ಲಿ ಅಂಡ್ ಅದಾದ್ಮೇಲಿಂದ ಕ್ವಿಕ್ ಮ್ಯಾನೇಜ್ ಮಾಡೋಕೆ ನಮ್ಮ ಟೀಮ್ ಈವನ್ ವಿರಾಟ್ ಎಷ್ಟೊಂದು ಸಪೋರ್ಟ್ ಮಾಡುದು ನಮಗೆ ನಮ್ಮ ಪ್ರೊಡ್ಯೂಸರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ್ ಜಯಂತ್ ಅವ್ರೂ ನಂದು ಕೆಲಸನ ಸ್ವಲ್ಪ ಅವರು ತಗೊಂಡು ಎಲ್ಲ ಮಾಡಿದ್ರೆ ಅಂದ್ರೆ ಎಲ್ಲ ಅವರು ನನ್ಗೆ ಏನೇನ್ ಬೇಕಂತ ಅವ್ರು ಹೇಳ್ತಾ ಇದೆ ಅವರೆಲ್ಲ ಮಾಡಿರೋ ನಾನು ಫೈನಲ್ ಚೆಕ್ ಅದ್ರಲ್ಲಿ ಏನೋ ಕರೆಕ್ಷನ್ಸ್ ನನಗೆ ಹೆಂಗ್ ಬೇಕು ಹಂಗಿದ್ಯಾ ಇಲ್ಲ ಏನಾದ್ರೂ ಕರೆಕ್ಷನ್ ಬೇಕೋ ಅವೆಲ್ಲ ನಾನು ಮಾಡ್ಸ್ಕೊಂತ ಇದ್ರ ನೋಡಿ ಇನ್ನೊಂದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ ಸರ್ ದಿನಕರ್ ಸರ್ ಮತ್ತೆ ದರ್ಶನ್ ಸರ್ಗೆ ಒಂದು ಸಿನಿಮಾ ಡೈರೆಕ್ಷನ್ ಮಾಡ್ತಾರೆ ಅಂತ ಅಂಡ್ ಜಯಣ್ಣ ಅವರ ಪ್ರೊಡಕ್ಷನ್ ಎಲ್ಲ ಸಿನಿಮಾ ಬರುತ್ತೆ ಅನ್ನುವಂಥದ್ದು ಒಂದಷ್ಟು ಚರ್ಚೆಗಳಾಗ್ತಿದೆ ಒಳ್ಳೆ ಬಂದ್ರೆ ತುಂಬಾ ಒಳ್ಳೆ ವಿಚಾರ ಸರ್ ಅದು ಆಕ್ಚುಲಿ ಪ್ರೊಡಕ್ಷನ್ ಬಗ್ಗೆ ಇದು ಆಲೋಚನೆ ಮಾಡಿಲ್ಲ ಯಾಕಂದ್ರೆ ದರ್ಶನ್ ಜೊತೆ ಸಿನಿಮಾ ಮಾಡೋದಂತ ಕನ್ಫರ್ಮ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಮೋಸ್ಟ್ಲಿ ಆಗೋದು ಯಾಕಂದ್ರೆ ಈಗ ಇನ್ನು ಎರಡು ದರ್ಶನ್ ಸಿನಿಮಾಗಳಿದೆ ಅದೆರಡು ಮುಗಿದ್ಮೇಲೆ ಮಾಡಬಹುದು ಅಂಡ್ ಪ್ರೊಡ್ಯೂಸರ್ ದರ್ಶಕರು ತುಂಬಾ ದೊಡ್ಡ ಲಿಸ್ಟ್ ಇದೆ ಅದ್ರಲ್ಲಿ ಯಾರು ಒಬ್ಬರು ಇದು ಗೋವಾ ಆ ಮಾರತರೋ ಮೂರ್ತ ಆದಾಗಿನೋ ಗೊತ್ತಿತ್ತು ಯಾಕಂದ್ರೆ ರಾಯಲ್ಗೆ ಗೆ ಕ್ಲಾಪ್ ಮಾಡಿದನೇ ನಮ್ಮಮ್ಮ ಸೊ ಎಲ್ಲ ಗೊತ್ತಿತ್ತು ಅವ್ರಿಗೆಲ್ಲ ಎಲ್ಲರಿಗೂ ಕಥೆ ಬಗ್ಗೆ ಅವರಿಗೆ ಗೊತ್ತಿತ್ತು ಏನಾರ ಶೇರ್ ಮಾಡಿದ್ರು ಅಂತ ಸರ್ ನಿಜ ಹೇಳ್ಬೇಕು ಅಂದ್ರೆ ನಾನ್ ದರ್ಶನ್ ಸಿನಿಮಾಗಳು ಮಾಡ್ಬೇಕಾದ್ರೆ ಅದನ್ನ ಕಥೆನೆ ಕೇಳಲ್ಲ ಸರ್ ಅವ್ನಿಗೆ ಏನೋ ನನ್ ಮೇಲೆ ನಂಬಿಕೆ ಮಾಡ್ತಾನೆ ಚೆನ್ನಾಗ್ ಮಾಡ್ತಾನೆ ಅಂತ ನಾನು ಅವ್ರಿಗೆ ಜೊತೆ ಜೊತೆಲಿ ಒಂದೇ ಕತೆ ಅಂತ ಹೇಳಿತಿದ್ದು ಅಂದ್ರೆ ಪ್ರೊಡಕ್ಷನ್ ಮಾಡ್ಬೇಕಲ್ಲ ಸೊ ಅದಕ್ಕೆ ಅಂದ್ರೆ ನಾನು ಹೋಗ್ತಾರ ದಾರಿ ಕರೆಕ್ಟ್ ಇಲ್ವಾ ಅಂತ ಬಿಚ್ ತಿಳ್ಕೊಳಕ್ ಯಾಕಂದ್ರೆ ಅವನು ಇಂಡಸ್ಟ್ರಿಲ್ ಸೀನಿಯರ್ ನನ್ಕಿಂತ ಸೊ ಅದು ಅದೊಂದೇ ಹೇಳಿದ್ದು ನವಗ್ರ ಕತೆ ಹೇಳಿರ್ಲಿಲ್ಲ ನಾನು ಸಾರಥಿ ಕತೆ ಹೇಳಿರ್ಲಿಲ್ಲ ನಾನು ಅವ್ನಿಗೆ ಈವನ್ ಬುಲ್ಬುಲ್ ಮಾಡ್ತೀವಿ ಅಂದಾಗ್ಲೂ ಈ ತರ ಡಾರ್ಲಿಂಗ್ ರೀಮೇಕ್ ಮಾಡ್ತಿವಿ ಅಂದ್ಬಿಡ್ತು ಸ್ಕ್ರೀನ್ ಪ್ಲೇ ಹೆಂಗ್ ಮಾಡ್ತೀವಿ ಅಂತ ಹೇಳಿರ್ಲಿಲ್ಲ ಅದ್ ಬ್ಲೈಂಡ್ ಬಿಲೀಫ್ ತಮ್ಮ ಮೇಲೆ ವಿರಾಟ್ ಒಬ್ಬ ಆರ್ಟಿಸ್ಟ್ ಯಾವಾಗಲೂ ಒಳ್ಳೆ ರಿಸಲ್ಟ್